ಆನೇಕಲ್ ವಿಧಾನಸಭಾ ಕ್ಷೇತ್ರದ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಶಾಸಕರಾದ ಬಿ ಶಿವಣ್ಣನವರ ಅನುದಾನದಲ್ಲಿ ನಿರ್ಮಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕ, ಹೈಮಾಸ್ಕ್ ಲೈಟ್ ಹಾಗೂ ಓವರ್ ಹೆಡ್ ಟ್ಯಾಂಕ್ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇನ್ನು ಶುದ್ಧ ಕುಡಿಯುವ ನೀರಿನ ಘಟಕ, ಹೈಮಾಸ್ಕ್ ಲೈಟ್ ಹಾಗೂ ಓವರ್ ಹೆಡ್ ಟ್ಯಾಂಕ್ಗೆ ಶಾಸಕ ಬಿ ಶಿವಣ್ಣನವರು ಮತ್ತು ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ಉಚಿತವಾಗಿ ಕುಡಿಯುವ ನೀರಿನ ಕ್ಯಾನ್ಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಸದಸ್ಯರಾದ ಇಂಡ್ಲವಾಡಿ ನಾಗರಾಜ್, ಆನೇಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ದೊಡ್ಡಹಾಗಡೆ ಹರೀಶ್ ಗೌಡ, ಕಾಂಗ್ರೆಸ್ ಮುಖಂಡರಾದ ಐಸಿಎಂ ಕೃಷ್ಣಮೂರ್ತಿ, ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರತ್ನಮ್ಮ ಅಶ್ವಥಪ್ಪ, ಉಪಾಧ್ಯಕ್ಷರಾದ ಆದೂರು ಪ್ರಕಾಶ್ ಹಾಗೂ ಪಂಚಾಯಿತಿ ಸದಸ್ಯರು, ಮುಖಂಡರಾದ ಗೋವಿಂದರಾಜು, ಬೆಟ್ಟಪ್ಪ, ಈರಪ್ಪ, ಸಂಪತ್, ರವಿ, ಮನು, ಸತೀಶ್, ಮಾರಪ್ಪ, ಚಿಕ್ಕಗುರಪ್ಪ, ನಾರಾಯಣಪ್ಪ, ಗುಂಗಪ್ಪ, ಕೃಷ್ಣಪ್ಪ, ಜಯಪ್ಪ, ಚಿಕ್ಕ ಈರಪ್ಪ ಹಾಗೂ ಊರಿನ ಗ್ರಾಮಸ್ಥರು ಭಾಗವಹಿಸಿದರು.
ನಮ್ಮ ಕ್ಷೇತ್ರದ ಬಾರ್ಡ್ರ್ ವಿಲೇಜ್ ಇದು ಚಿಕ್ಕನಹಳ್ಳಿ. ಇಲ್ಲಿ ಸುಮಾರು ದಿವಸದ ಪಾಪ ನಮ್ಮ ಮುಖಂಡರುಗಳು, ಪಂಚಾಯತಿ ಮೆಂಬರು ಈರಣ್ಣ, ನಮ್ಮ ಕೃಷ್ಣಮೂರ್ತಿಯವರು, ನಮ್ಮ ನಾಗರಾಜಣ್ಣವರು, ಎಲ್ಲ ಮುಖಂಡರುಗಳು ಈ ಗ್ರಾಮಕ್ಕೆ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ಹೈಮಾಸ್ ಲೈಟ್ ಬೇಕು ಅಂತ ಹೇಳಿದರು. ಈಗಾಗಲೇ ರಸ್ತೆಗಳದೆಲ್ಲ ಮಾಡಿದ್ದೀವಿ, ಆದ್ದರಿಂದ ಅದಕ್ಕೆ ಕೊಡಬೇಕು ಅಂತ ಹೇಳಿದರು. ಅದು ನಮ್ಮ ಶಾಸಕರ ಕ್ಷೇತ್ರಾಭಿವೃದ್ಧಿ ನಿಧಿಯಿಂದ ಈ ಒಂದು ಎರಡು ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ಹೈಮಾಸ್ ಲೈಟ್ನ ಕೂಡ ಇವತ್ತು ಉದ್ಘಾಟನೆ ಮಾಡ್ತಾಯಿದ್ವಿ. ಇವೆಲ್ಲನೂ ಕೂಡ ತುಂಬ ಮುಖ್ಯವಾಗಿ ಬಾರ್ಡರ್ ವಿಲೇಜ್ಗಳಿಗೆ ತುಂಬ ಅನುಕೂಲ ಆಗ್ತದೆ ಮತ್ತು ಅದಕ್ಕೂ ಕೂಡ ಅವೇ ಅವುಗಳಿಗೆ ವಿಶೇಷವಾಗಿ ನಾವು ಒತ್ತನ್ನು ಕೊಡಬೇಕು. ಆ ಒಂದು ನಿಟ್ಟಿನಲ್ಲಿ ಈ ದಿನ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೀವಿ.
ಕರ್ನಾಟಕ ಸರ್ಕಾರದ ವತಿಯಿಂದ ಇವತ್ತು ನಮ್ಮ ಆನೇಕಲ್ ತಾಲೂಕಿನಲ್ಲಿ ಸರ್ವತೋ ನಮ್ಮ ಶಿವಣ್ಣನವರು ಶಾಸಕರ ಅವರ ನೇತೃತ್ವದಲ್ಲಿ ಸರ್ವತೋಮುಖವಾದಂಥ ಅಭಿವೃದ್ಧಿಯನ್ನು ನಾವು ಸುಮಾರು ಮೂರು ಅವಧಿಗಳಿಂದ ಕೇಳ್ತಾ ಬರ್ತಾ ಇದ್ದೀವಿ. ಜೊತೆಗೆ ಈ ಒಂದು ಚಿಕ್ಕನಹಳ್ಳಿ ಗ್ರಾಮ ಭಾಳ ಬಾರ್ಡ್ರ್ ವಿಲೇಜ್ ಆಗಿದ್ದು, ಕನಕಪುರ ಬಾರ್ಡ್ರ್ನಲ್ಲಿರ್ತಕ್ಕಂಥದ್ದು, ಜೊತೆಗೆ ತಮಿಳ್ನಾಡು ಬಾರ್ಡ್ರ್ನಲ್ಲಿರ್ತಕ್ಕಂಥದ್ದು. ಇವನ್ನ ಸಂಪೂರ್ಣವಾಗಿ ಹಳ್ಳಿಗೆಲ್ಲ ನಾವು ಈ ಇದನ್ನು ಚ ಕಾಂಕ್ರೀಟ್ ರಸ್ತೆಯನ್ನು ನಿರ್ಮಾಣ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರದ ವತಿಯಿಂದ. ಚರಂಡಿಗಳೆಲ್ಲ ಆಗಿದೆ. ಇಲ್ಲೇನು ಮೂಲಭೂತವಾದಂಥ ಸೌಕರ್ಯಗಳು ಈ ಊರಿಗೆ ಬೇಕೋ ಎಲ್ಲ ಸೌಕರ್ಯಗಳನ್ನು ಕೂಡ ನಮ್ಮ ಶಿವಣ್ಣನವರು ಕಲ್ಪಿಸ್ಕೊಟ್ಟಿದ್ದಾರೆ. ಹೀಗಾಗಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರ್ತಕ್ಕಂಥ ಅವ್ರಿಗೆ ಶಾಸಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ನಮ್ಮ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿಯ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ನಮ್ಮ ಶಾಸಕರ ಕ್ಷೇತ್ರ ಅಭಿವೃದ್ಧಿ ನಿಧಿಯಿಂದ ಕುಡಿಯೋ ನೀರು ಘಟಕ ಮತ್ತು ಐಮಾಸ್ ಲೈಟನ್ನು ಉದ್ಘಾಟನೆ ಮಾಡಿದ್ದಾರೆ. ಈಗಾಗಲೇ ಹಲವಾರು ಎಲ್ಲ ಹಳ್ಳಿಗಳಲ್ಲೂ ಕೂಡ ಕುಡಿಯೋ ನೀರು ಘಟಕಗಳು ಮಾಡಿದ್ದಾರೆ. ಎಲ್ಲೋ ಕೆಲವು ಇಂಥ ಹಳ್ಳಿಗಳಲ್ಲಿ ಇಲ್ಲದೇ ಇರೋದ ಕಾರಣ ಅದನ್ನು ಹುಡುಕಿ ಕೂಡ ಮಾಡಿಕೊಟ್ಟಿದ್ದಾರೆ. ಹಲವಾರು ಅಭಿವೃದ್ಧಿಗಳು ಮಾಡಿರ್ತಕ್ಕಂಥ ಬಿ ಶಿವಣ್ಣ ಅವರಿಗೆ ಇಂಡ್ಲವಾಡಿ ಗ್ರಾಮ ಪಂಚಾಯತಿ ಮತ್ತು ನಮ್ಮ ಬ್ಲಾಕ್ ಕಾಂಗ್ರೆಸ್ನ ವತಿಯಿಂದ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಇನ್ನೂ ಹಲವಾರು ಅಭಿವೃದ್ಧಿಗಳು ಮಾಡೋದಿದೆ, ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಏನಿತ್ತು ನಮ್ಮ ಇಂಡ್ಲವಾಡಿ ಪಂಚಾಯತ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಬಹುದಿನಗಳ ಬೇಡಿಕೆ ಒಂದಿತ್ತು, ಒಂದು ಶುದ್ಧ ನೀರು ಕುಡಿಯೋ ನೀರಿನ ಘಟಕನ ಓಪನ್ ಮಾಡೋದು ಅಂತೇಳಿ ನಮ್ಮ ಗ್ರಾಮಸ್ಥರೆಲ್ಲ ಒಂದು ಒತ್ತಡ ಇತ್ತು. ಆ ಒತ್ತಡದ ಮೇರೆಗೆ ನಮ್ಮ ಶಾಸಕರು ಇದನ್ನು ಒಂದು ಮಾಡಿಕೊಟ್ಟಿದ್ದಾರೆ. ಜೊತೆಗೆ ಐಮಾಸ್ ಲೈಟನ್ನು ಮತ್ತೆ ಒದಗಿಸ್ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೆ ಈ ನಮ್ಮ ಇಂಡ್ಲವಾಡಿ ಗ್ರಾಮ ಪಂಚಾಯತಿ ವತಿಯಿಂದ ಮತ್ತು ಚಿಕ್ಕನಹಳ್ಳಿ ಗ್ರಾಮಸ್ಥರ ಪರವಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ನಮ್ಮ ಪಂಚಾಯಿತಿ ಬಹುತೇಕವಾಗಿ ಕಾಡಂಚಿನ ಪ್ರದೇಶವಾಗಿದ್ದು, ಈ ರೀತಿಯಾಗಿ ಐಮಾಸ್ ಲೈಟ್ಗಳು ಬಹಳ ನೆಸಿಟಿ ಇರೋದರಿಂದ ಶಾಸಕರು ಇದನ್ನು ಮನಗಂಡು ಕಾಡಂಚಿನ ಪ್ರದೇಶಗಳಾಗಿರ್ತಕ್ಕಂಥ ಈ ಚಿಕ್ಕನಹಳ್ಳಿ, ನಮ್ಮ ಚೂಡಳ್ಳಿ ಇಂಥ ಪ್ರದೇಶಗಳಿಗೆ ಐಮಾಸ್ ಲೈಟನ್ನು ಅವರ ಅನುದಾನದಲ್ಲಿ ಕೊಟ್ಟು ಊರುಗಳಲ್ಲಿ ಬೆಳಕಾಗಿದ್ದಾರೆ. ನಿಜಕ್ಕೂ ಇದು ಬಹಳ ಶ್ಲಾಘನೀಯವಾಗಿರ್ತಕ್ಕಂಥ ಕೆಲಸ. ಜೊತೆಗೆ ಏನು ವಾಟರ್ ಫಿಲ್ಟರ್ ಆಗಿ ಏನು ನಿರ್ಮಾಣ ಮಾಡಿ ಶುದ್ಧ ಕುಡಿಯೋ ನೀರನ್ನು ಕೊಟ್ಟು ಎಲ್ಲರ ಆರೋಗ್ಯವನ್ನು ಕಾಪಾಡೋ ನಿಟ್ಟಿನಲ್ಲಿ ಕ್ರಮವನ್ನು ತೆಗೆದುಕೊಂಡಿರ್ತಕ್ಕಂಥದ್ದು ಅವರ ಒಂದು ಅಭಿವೃದ್ಧಿಗೆ ಸಾಕ್ಷಿಯಾಗಿದೆ. ಇದು ನಮ್ಮ ಪಂಚಾಯತಿ ಕೂಡ ಹೆಮ್ಮೆ.
ಇಂಥ ಇಂಥ ಒಂದು ನಿಟ್ಟಿನಲ್ಲಿ ನಾವು ಶಾಸಕರನ್ನು ಖಂಡಿತವಾಗಿ ಅವ್ರನ್ನ ಶ್ಲಾಘಿಸ್ತೀವಿ, ಅಭಿನಂದಿಸ್ತೀವಿ. ಇವತ್ತು ನಮ್ಮ ಪಂಚಾಯತಿ ನಿಮ್ಗೆ ಗೊತ್ತಿದೆ, ಬಡ ಪಂಚಾಯತಿ, ಅನುದಾನಗಳು ಬಹಳ ಕಡಿಮೆ. ಅದು ನಮ್ಮ ಪಂಚಾಯತಿ ತೆರಿಗೆಯ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಪಂಚಾಯತಿ. ಈ ಇವತ್ತು ಇವತ್ತಿನ ಕಾಲಘಟ್ಟದಲ್ಲಿ ನಮ್ಮ ಪಂಚಾಯತಿಯಲ್ಲಿ ಸಿಬ್ಬಂದಿಗಳಿಗೆ ನಾಲ್ಕೈದು ತಿಂಗಳಾಗಿದೆ ವೇತನ ಕೊಟ್ಟು. ಅಂಥದ್ರಲ್ಲಿ ನಮ್ಮ ಶಾಸಕರು ಈ ರೀತಿ ಸಪೋರ್ಟ್ ಮಾಡಲಿಲ್ಲ ಅಂತಂದರೆ ನಮ್ಮ ಪಂಚಾಯತ್ನಲ್ಲಿ ಕೆಲಸನೇ ಮಾಡೋಕ್ಕಾಗೋದಿಲ್ಲ, ಜನರಿಗೆ ಉತ್ತರನೇ ಕೊಡೋಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ಶಾಸಕರು ನಮ್ಮ ಪಂಚಾಯತಿ ಕಡೆ ಹೆಚ್ಚು ಒಲವನ್ನು ತೋರಿರ್ತಕ್ಕಂಥದ್ದು, ಆಸಕ್ತಿಯನ್ನು ವಹಿಸಿರ್ತಕ್ಕಂಥದ್ದು ನಮ್ಮೆಲ್ಲರೂ ಕೂಡ ಖುಷಿಯಾಗಿ ಖುಷಿ ತಂದಿರತಕ್ಕಂಥದ್ದು. ಅವರಿಗೆ ನಾವು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ.
ಸರ್, ಈ ದಶಕದ ಬೇಡಿಕೆ ಏನು ಚೂಡಳ್ಳಿ ಅಂತ ಏನಿದೆ, ಕಾಡು ಚೂಡಳ್ಳಿಗೆ ರಸ್ತೆ ಹಾಕುವಂತದ್ದು.
ಹೌದೌದು.
ಇಡೀ ಅರಣ್ಯ ಇಲಾಖೆಯಲ್ಲಿ ರಾಗೇಹಳ್ಳಿಗೆ ಟಾರ್ ರಸ್ತೆ, ಅತ್ಯುತ್ತಮವಾದ ರಸ್ತೆ ಹಾಕೋದಾದರೆ ಕಾಡು ಚೂಡಳ್ಳಿಗೆ ಯಾಕಿಲ್ಲ? ಇದು ಇವತ್ತು ಹೋರಾಟಗಾರರ ಯಕ್ಷ ಪ್ರಶ್ನೆ ಕಾಡ್ತಾ ಇದೆ. ಪ್ರತಿ ಯಾವ ಇಲಾಖೆಯೂ ಅದಕ್ಕೆ ಸ್ಪಂದಿಸ್ತಿಲ್ಲ. ನೀವೇ ಆ, ಏನು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಿದ್ದೀರಿ, ಹಲವಾರು ರೀತಿಯಾದಂಥ ಹೋರಾಟಗಳನ್ನ ಮಾಡ್ಕೊಳ್ತಾ ಬರ್ತಾನೆ ಬರ್ತಾ ಇದ್ದಾರೆ. ಇದುವರೆಗೂ ಒಂದು ಭರವಸೆ ಸಿಕ್ಕಿಲ್ಲ.
ಇಲ್ಲ ಇಲ್ಲ ಈಗಾಗಲೇ ನೀವು ಹೇಳ್ದಾಗೆ ಜಿಲ್ಲಾಧಿಕಾರಿಗಳನ್ನ ಊರು ಕರ್ಕೊಂಡು ಹೋಗಿದ್ದೀವಿ.
ಏನಾಯ್ತು?
ಅದಕ್ಕೆ ತಳಮಟ್ಟದಿಂದ ಮೇಲ್ಮಟ್ಟದವರೆಗೂ ಎಲ್ಲ ವರದಿಗಳನ್ನು, ಡಾಕ್ಯುಮೆಂಟ್ಗಳನ್ನು ಅಣಿಸಿ ಕೊಟ್ಟಿದ್ದೀವಿ. ಈಗಾಗಲೇ ಸರ್ಕಾರದ ಹಂತದಲ್ಲಿ ಫೈಲ್ ಹೋಗಿರೋದ್ರಿಂದ ಅದನ್ನ ಫಾಲೋಅಪ್ ಮಾಡ್ತಾ ಇದ್ದೀವಿ. ಜೊತೆಗೆ ನೀವು ಹೇಳ್ದಾಗೆ ರಾಗಹಳ್ಳಿ, ಜೈಪುರ ದೊಡ್ಡಿ, ಆರೋಹಳ್ಳಿ ಟು ಜಿಗಣಿ ರಸ್ತೆ, ಮತ್ತು ಕಗ್ಗಲಿಪುರ ರಸ್ತೆ ಇವೆಲ್ಲವೂ ಕೂಡ ಡಾಂಬರೀಕರಣ ಆಗಿದೆ. ನಾನು ಇದನ್ನು ಭಾಳ ಖಾರವಾಗಿ ಪ್ರಶ್ನೆ ಮಾಡಿದ್ದೀನಿ ಡಿ ಸಿ ಎಫ್ಗೆ ಮತ್ತು ಅವ್ರ ಮೇಲಂತದ ಪಿ ಪಿ ಎಫ್ ಇಂಥವ್ರಿಗೆಲ್ಲರೂ ಕೂಡ. ನಾ ಅದ್ರ ಜೊತೆಯಲ್ಲಿ ಏನು ಬನ್ನೇರುಘಟ್ಟ ಪಕ್ಕದಲ್ಲೇ ಇರತಕ್ಕಂಥ ಕಗ್ಗಲಿಪುರಕ್ಕೆ ನೀವು ರಸ್ತೆ ಹಾಕ್ಕೊಡ್ತೀರಂತಂದರೆ ಚೂಡಳ್ಳಿ ಯಾವ ಪಾಪ ಮಾಡಿದ ಸ್ವಾಮಿ, ಅವ ಅವ್ರಿಗೊಂದು ಕಾನೂನು ನಮಗೊಂದು ಕಾನೂನು ಅಂತೇಳಿ ನಾವು ಭಾಳ ಖಾರವಾಗಿ ಪ್ರಶ್ನೆ ಮಾಡಿದಾಗ ಅವರು ಅದು ಮುಂದಿನ ದಿನಗಳಲ್ಲಿ ಎಲ್ಲ ಏನು ಸುಗಮವಾಗಿ ಏನು ಕ ಚೂಡಳ್ಳಿಗೆ ರಸ್ತೆಯನ್ನು ಮಾಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಭರವಸೆಯ ಜೊತೆಯಲ್ಲಿ ನಾವು ಕೂಡ ಓಡಾಡ್ತಾ ಇದ್ವಿ. ಶಾಸಕರು ಕೂಡ ಅನೇಕ ರೀತಿಯಲ್ಲಿ ಅವರು ಪ್ರಯತ್ನ ಮಾಡಿದ್ದಾರೆ. ಈಗಾಗಲೇ ಎರಡು ಕೋಟಿ ರೂಪಾಯಿಗಳ ಅನುದಾನವನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ತಾತ್ಕಾಲಿಕವಾಗಿ ಸರಿ ಅನುಮ ಅನುಮತಿಯನ್ನು ಬಂದಿದೆ, ಆದರೆ ನಾವು ಆ ರಸ್ತೆಯನ್ನು ಹಾಕೋದಕ್ಕೆ ಸಿದ್ಧರಾಗಿದ್ದೇವೆ ಸರ್.
ನಮ್ಮ ಇಂಡ್ಲವಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಿಕ್ಕನಹಳ್ಳಿ ಗ್ರಾಮದಲ್ಲಿ ಇವತ್ತೇನು ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತು ಹೈಮಾಸ್ ಲೈಟು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣನವರಿಗೆ ಎಲ್ಲ ನಮ್ಮ ಇಂಡ್ಲವಾಡಿ ಗ್ರಾಮ ಪಂಚಾಯತಿಯ ಪರವಾಗಿ ಕೃತಜ್ಞತೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ.